ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ದೀಪಾವಳಿ ಶುಭ ಸಂದರ್ಭದಲ್ಲಿ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಸರ್ಕಾರ ಹೊಸ ಕೊಡುಗೆಯನ್ನ ಪ್ರದಾನಿಸಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಕುಟುಂಬದ ಒಡತಿಗೆ ಮಾಸಿಕ 2000 ಭತ್ಯೆ ನೀಡ್ತಾ ಇರುವ ಸರ್ಕಾರ ಇದೀಗ ಆರ್ಥಿಕವಾಗಿ ಸಬಲಗೊಳಿಸುವ ಉದ್ದೇಶದಿಂದ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಈ ಸುದ್ದಿಗೆ vijayavani ಓದಿ. ರಾಜ್ಯದಲ್ಲಿ ನಡೀತಾ ಇರುವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯ ಅವಧಿ ಅಕ್ಟೋಬರ್ 31ರವರೆಗೆ ವಿಸ್ತರಣೆಯಾಗಿದೆ. ಗಣತಿ ಕಾರಣದಿಂದ ದಸರಾ ಹಬ್ಬದಿಂದ ವಂಚಿತರಾಗಿದ್ದೇವೆ, ದೀಪಾವಳಿ ಆಚರಿಸುವುದಕ್ಕಾದರೂ ಅವಕಾಶ ನೀಡಿ, ಈ ಅವಧಿಯಲ್ಲಿ ಜನರು ಸಿಗುವುದು ಕಷ್ಟಕರ ಎಂಬ ಸರ್ಕಾರಿ ನೌಕರರ ಸಂಘಟನೆ ಮನವಿಗೆ ಸರ್ಕಾರ ಓಗೊಟ್ಟಿದೆ. ಈ ಸುದ್ದಿಗೆ vijayavani ಓದಿ. ಆರೋಗ್ಯದ ನೆಪ ಮುಂದಿಟ್ಟು ಅಡಕೆ ಬಳಕೆ ಬಗ್ಗೆ ಕಳೆದ 7 ದಶಕಗಳಿಂದ ಒಂದಲ್ಲ ಒಂದು ತಗಾದೆ ತೆಗೆಯುತ್ತಲೇ ಇರುವ ವಿಶ್ವ ಆರೋಗ್ಯ ಸಂಸ್ಥೆ ಮತ್ತೊಂದು ಸುತ್ತಿನ ತಂಟೆ ಆರಂಭಿಸಿದೆ. ಶ್ರೀಲಂಕಾದಲ್ಲಿ ನಡೆದ ಆಗ್ನೇಯ ಏಷ್ಯಾ ಒಕ್ಕೂಟದೊಂದಿಗಿನ ವಿಶ್ವ ಆರೋಗ್ಯ ಸಂಸ್ಥೆಯ ಸಮಾವೇಶದಲ್ಲಿ ಅಡಕೆ ಬಗ್ಗೆ ಕೆಲವು ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಕಲಬುರಗಿ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಹಮ್ಮಿಕೊಂಡಿರುವ ಪಥಸಂಚಲನಕ್ಕೆ ಅನುಮತಿ ಕೋರಿ ಹೊಸದಾಗಿ ಅರ್ಜಿ ಸಲ್ಲಿಸುವಂತೆ ಹೈಕೋರ್ಟ್ ಸೂಚನೆ ನೀಡಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತಾವಧಿಯಲ್ಲಿ ಸರ್ಕಾರ ಸರ್ವಾಧಿಕಾರದತ್ತ ಸಾಗ್ತಾ ಇದೆ ಎಂದು ಆರೋಪಿಸಿ ಲಕ್ಷಾಂತರ ಜನರು ಅಮೆರಿಕದಾದ್ಯಂತ ನೋ ಕಿಂಗ್ಸ್ ಪ್ರತಿಭಟನೆ ಮತ್ತು ರ್ಯಾಲಿ ಆರಂಭಿಸಿದ್ದಾರೆ. ಸುಮಾರು 2700ಕ್ಕೂ ಹೆಚ್ಚು ದೊಡ್ಡ ಮತ್ತು ಸಣ್ಣ ನಗರಗಳಲ್ಲಿ 70 ಲಕ್ಷಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಟ್ರಂಪ್ ಮತ್ತು ಉದ್ಯಮಿ ಎಲಾನ್ ಮಸ್ಕ್ ವಿರುದ್ಧ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಖತಾರ್ ಟರ್ಕಿ ಮಧ್ಯಸ್ಥಿಕೆಯಿಂದಾಗಿ ಅಫ್ಘಾನಿಸ್ತಾನದ ತಾಲಿಬಾನ್ ಮತ್ತು ಪಾಕಿಸ್ತಾನ ನಡುವೆ ಆರಂಭಗೊಂಡಿದ್ದ ಗಡಿ ಕದನಕ್ಕೆ ವಿರಾಮ ಬಿದ್ದಿದೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ 2611 ಕಿಲೋಮೀಟರ್ ಉದ್ದದ ಡ್ಯೂರಾಂಡ್ ಲೈನ್ ಹೆಸರಿನ ಗಡಿ ಘರ್ಷಣೆಯ ಮೂಲವಾಗಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಭಾರತದ ಯುವ ಶಟ್ಲರ್ ತನ್ವಿ ಶರ್ಮಾ ಅವರ ಸ್ವರ್ಣ ಪದಕ ಗೆಲುವಿನ ಆಸೆ ಭಗ್ನಗೊಂಡಿದ್ದು, ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ನಲ್ಲಿ ರಜತ ಪದಕಕ್ಕೆ ತೃಪ್ತಿಪಟ್ಟಿದ್ದಾರೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ದೀಪಾವಳಿಯು ಭಾರತೀಯರ ಸನಾತನ ಧರ್ಮದ ಧಾರ್ಮಿಕ ನಂಬಿಕೆಗಳು, ಇತಿಹಾಸ, ಪರಂಪರೆಯ ಆಧಾರದ ಮೇಲೆ ನಡೆಯುತ್ತದೆಯಾದರೂ ಅದು ಭಾರತದಲ್ಲಿ ವಾಸ ಮಾಡುವ ಇತರ ಧರ್ಮದ ಎಲ್ಲರಿಗೂ ಸಂತಸವನ್ನ ಇಂಚುತ್ತದೆ, ಹಬ್ಬದ ವಾತಾವರಣವನ್ನ ಉಂಟು ಮಾಡುತ್ತೆ. ಅಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲರನ್ನ ಒಳಗೊಳ್ಳುತ್ತೆ. ಈ ಕುರಿತ ವಿಶೇಷ ಲೇಖನಕ್ಕೆ ಚಿಂತನಾ ಪುಟ ನೋಡಿ.
ಆನ್ಲೈನ್ ಮಾರಾಟದಲ್ಲಿ ತೀವ್ರ ಕುಸಿತವಾಗಿದ್ರೂ ಆಫ್ಲೈನ್ ಮಾರುಕಟ್ಟೆಗಳಲ್ಲಿನ ಮಾರಾಟದಲ್ಲಿ ಭಾರೀ ಏರಿಕೆ ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಪ್ರಸಕ್ತ ಹಬ್ಬದ ಋತುವಿನ ವ್ಯಾಪಾರದ ಪ್ರಮಾಣ 5 ಲಕ್ಷ ಕೋಟಿ ರೂಪಾಯಿ ಮೀರಲಿದೆ. ಈ ವರ್ಷದ ದೀಪಾವಳಿ ನಿಜವಾದ ಸ್ವದೇಶಿ ಆಚರಣೆಯಾಗಿದೆ. ಈ ಸುದ್ದಿಗೆ ಮನೆ ಮಾತು ನೋಡಿ. ಇತ್ತೀಚಿನ ದಾಖಲೆಯ ಏರಿಕೆ ಅತಿಯಾಗಿ ವಿಸ್ತರಿಸಿದಂತೆ ಕಾಣ್ತಾ ಇದ್ದು, ಹಬ್ಬದ ಧಾವಂತದ ನಂತರ ಭೌತಿಕ ಬೇಡಿಕೆ ಕಡಿಮೆ ಆಗುವ ಕಾರಣ ಒಂದು ವಾರದಲ್ಲಿ ಚಿನ್ನದ ಬೆಲೆ ಸ್ಥಿರವಾಗುವ ಅಥವಾ ಅಲ್ಪ ಇಳಿಕೆಯಾಗುವ ಸಾಧ್ಯತೆ ಇದೆ ಎಂದು ವಿಶ್ಲೇಷಕರು ತಿಳಿಸಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಬಾಲಿವುಡ್ ನಟಿ ಪರಿಣಿತಾ ಚೋಪ್ರಾ, ರಾಜಕಾರಣಿ ರಾಘವ ಚಡ್ಡಾ ದಂಪತಿ ದೀಪಾವಳಿ ಸಂಭ್ರಮದ ನಡುವೆ ಮತ್ತೊಂದು ಖುಷಿ ಸುದ್ದಿಗೆ ಸಾಕ್ಷಿಯಾಗಿದ್ದಾರೆ. ಪರಿಣಿತಾ ಚೋಪ್ರಾ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಮೂಲಕ ದಂಪತಿ ತಮ್ಮ ಕುಟುಂಬಕ್ಕೆ ಹೊಸ ಸದಸ್ಯನನ್ನ ಸ್ವಾಗತಿಸ್ತಾ ಇದ್ದಾರೆ. ಭಾನುವಾರ ಬೆಳಗ್ಗೆ ನಟಿ ಪರಿಣಿತಾ ಚೋಪ್ರಾ ದೆಹಲಿಯ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷಗಳಿಗಾಗಿ vijayavani ಓದಿ.